ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತಕ್ಕಂಥ ಮಾತುಗಳನ್ನು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಬಂಧುಗಳೇ, ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥ ವಿಷಯಗಳು ಕೇವಲ ಅರ್ಜುನನಿಗೆ ಮಾತ್ರವೇ, ಅಥವಾ ಕೇವಲ ಆ ಒಂದು ಭಗವದ್ಗೀತೆ ಕೇವಲ ಸನಾತನಿಗಳಿಗೆ ಅಥವಾ ಹಿಂದೂಗಳಿಗೆ ಮಾತ್ರವೇ ಅಂತಕ್ಕಂಥದ್ದನ್ನು ನಾನು ಇವತ್ತು ನಿಮಗೆ ಒಂದು ಚಿಕ್ಕ ವಿಷಯವನ್ನು ಅದರ ಮೂಲಕ, ಪ್ರಶ್ನೆಯ ಮೂಲಕ ಉತ್ತರವನ್ನು ಹುಡುಕೋದಕ್ಕೆ ಬಂದಿದ್ದೇನೆ. ಭಗವದ್ಗೀತೆ ಹೇಳಿರುವುದು ಕೇವಲ ಹಿಂದೂಗಳಿಗೂ ಅಲ್ಲ, ಕೇವಲ ಅರ್ಜುನನಿಗೂ ಅಲ್ಲ. ಅರ್ಜುನನನ್ನು ನೆಪ ಮಾತ್ರ ಮಾಡಿಕೊಂಡು, ಹೌದಾ, ಶ್ರೀಕೃಷ್ಣ ಇಡೀ ಮಾನವ ಜಾತಿಗೆ, ಮಾನವ ಕುಲಕ್ಕೆ ಹೇಳಿರ್ತಕ್ಕಂಥದ್ದು ಭಗವದ್ಗೀತೆ. ಭಗವದ್ಗೀತೆ ಹೇಳಿದಾಗ ಯಾವುದೇ ಜಾತಿ ಧರ್ಮಗಳು ಇದ್ದಿಲ್ಲ, ಯಾವ ಧರ್ಮಗಳು ಇದ್ದಿಲ್ಲ, ಹೌದಾ? ಭಗವದ್ಗೀತೆಯನ್ನು ಕೃಷ್ಣ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಯಾವ ಜಾತಿನೂ ಇಲ್ಲ, ಹಾಗೆ ಆಗ ಯಾವ ಧರ್ಮಗಳೂ ಇದ್ದಿಲ್ಲ. ಹಾಗಾದರೆ ನಾವು ಭಗವದ್ಗೀತೆಯನ್ನು ಒಂದು ಧರ್ಮಕ್ಕೆ ಅಥವಾ ಒಂದು ಜಾತಿಗೆ ಮೀಸಲಾಗಿರಿಸುವುದು ಯಾಕೆ ಅಂತಕ್ಕಂಥದ್ದು, ಹೌದಾ? ಇಡೀ ಮಾನವ ಕುಲಕ್ಕೆ ಭಗವದ್ಗೀತೆ ಹೇಳಿರ್ತಕ್ಕಂಥದ್ದು. ಜಗತ್ತಿನಲ್ಲಿ ಮನುಷ್ಯನ ಅಥವಾ ಮಾನವ ಕುಲದ ಸಂಕಷ್ಟಗಳಿಗೆಲ್ಲವೂ ಸಹ ಪರಿಹಾರ. ನಾವು ಜೀವನದಲ್ಲಿ ಏನು ಕಷ್ಟಗಳನ್ನು ಪಡ್ತಾ ಇದ್ದೇವೆ, ಆ ಕಷ್ಟಗಳೆಲ್ಲವಕ್ಕೂ ಸಹ ಪರಿಹಾರ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ, ನಮ್ಮ ಪ್ರಶ್ನೆಗಳಿಗೆ ಪರಿಹಾರ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಎಲ್ಲವೂ ಸಹ ಭಗವದ್ಗೀತೆಯಲ್ಲಿ ಇದೆ. ನೋಡಿ, ನಾನು ನಿಮಗೆ ಒಂದು ಚಿಕ್ಕ ಉದಾಹರಣೆ ಮೂಲಕ ಭಗವದ್ಗೀತೆ ನಮಗೆ ಏನು, ಜೀವನದಲ್ಲಿ ನಮಗೆ ಭಗವದ್ಗೀತೆ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದು ಹೇಳ್ತೇನೆ ನಾನು ನಿಮಗೆ ಚಿಕ್ಕ ಉದಾಹರಣೆ ಮೂಲಕ. ನೋಡಿ, ನಾವೀಗ ಯಾವುದಾದ್ರೂ ಒಂದು ಹೊಸ ವಸ್ತುವನ್ನು, ಎಲೆಕ್ಟ್ರಾನಿಕ್ ವಸ್ತುವನ್ನು ಏನು ಮಾಡ್ತಾಯಿವಿ, ತೊಗೊತಾ ಇದ್ದೀವಿ ಅಂತ ಅಂದ್ಕೊಳ್ಳಿ. ಒಂದು ಅಂಗಡಿಗೆ ಹೋಗಿ ಯಾವುದಾದ್ರೂ ಆಗಿರ್ಬೋದು, ಒಂದು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಒಂದು ಮಿಕ್ಸರ್ ಗ್ರೈಂಡರ್ ಆಗಿರ್ಬೋದು, ಅಥವಾ ರೆಫ್ರಿಜರೇಟರ್, ಯಾವುದೋ ಒಂದು ಎಲೆಕ್ಟ್ರಾನಿಕ್ ವಸ್ತುವನ್ನು ತೆಗೆದುಕೊಂಡು ಬರಬೇಕು ಅಂತ ಹೋಗ್ತೇವೆ. ನಮಗೆ ಆ ವಸ್ತುವನ್ನು ಹೇಗೆ ಬಳಸಬೇಕು ಅಂತಕ್ಕಂಥದ್ದು ಗೊತ್ತಿರಲ್ಲ, ಹೌದಾ? ಆಗ ಆ ಅಂಗಡಿಯವನು ನಮಗೊಂದು ಮ್ಯಾನ್ಯುವಲ್ ಕೊಡ್ತಾನೆ, ಹೌದಾ? ಒಂದು ಮ್ಯಾನ್ಯುವಲ್ ಕೊಟ್ಟಾಗ ಅದರಲ್ಲಿ ಎಲ್ಲ ವಿವರಣೆ ಇರುತ್ತೆ, ಹೌದಾ? ಆ ವಸ್ತುವನ್ನು ನಾವು ಹೇಗೆ ಬಳಸಬೇಕು, ಹೆಂಗೆ ಹ್ಯಾಂಡಲ್ ಮಾಡಬೇಕು, ಅಥವಾ ಹೆಂಗೆ ಮಿಸ್ಹ್ಯಾಂಡಲ್ ಮಾಡಿದ್ರೆ ನಮಗೇನಾಗುತ್ತೆ ಅಂತಕ್ಕಂಥದ್ದು ಆ ವಿಷಯ ಎಲ್ಲವೂ ಇರ್ತಾವಲ್ವ, ಆ ಮ್ಯಾನುವಲ್ನಲ್ಲಿ ಇರುತ್ತಲ್ವ, ಹೌದಾ? ಆ ಮ್ಯಾನುವಲ್ನಲ್ಲಿ ನೋಡಿಕೊಂಡು ನಾವು ಆ ವಸ್ತುವನ್ನು ಹೇಗೆ ಬಳಸಬೇಕು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ, ಹೌದಾ? ಆ ರೀತಿಯಾಗಿ ಬಳಸ್ತೀವಿ. ಮ್ಯಾನುವಲ್ಲು ಹೇಳುತ್ತೆ ನಮಗೆ ಏನು, ಆ ವಸ್ತುವನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ. ಅದೇ ಪ್ರಕಾರವಾಗಿ ಭಗವದ್ಗೀತೆ ನಮ್ಮ ಜೀವನಕ್ಕೆ ಮ್ಯಾನ್ಯುವಲ್ ಇದ್ದಂಗೆ. ನಮ್ಮ ಜೀವನದಲ್ಲಿ ನಾವು ಹೇಗಿರಬೇಕು, ಹೇಗೆ ನಮ್ಮ ಜೀವನವನ್ನು ನಡೆಸಬೇಕು ಅನ್ನೋದು ಭಗವದ್ಗೀತೆ ಹೇಳುತ್ತೆ. ನೋಡಿ, ಎಲೆಕ್ಟ್ರಾನಿಕ್ ವಸ್ತುವನ್ನು ತೆಗೆದುಕೊಂಡು ಬರುವಾಗ ನಮಗೊಂದು ಮ್ಯಾನ್ಯುವಲ್ ಸಿಗುತ್ತಲ್ಲ, ಹಾಗೆ ದೇವರು ನಮ್ಮ ಜೀವನಕ್ಕೆ ಒಂದು ಮ್ಯಾನ್ಯುವಲ್ ಕೊಟ್ಟಿದ್ದಾನೆ.
ಅದೇ ಭಗವದ್ಗೀತೆ. ಭಗವದ್ಗೀತೆ ನಮ್ಮ ಜೀವನಕ್ಕೆ ಪರಿಹಾರ ಇದೆ. ಭಗವದ್ಗೀತೆಯಲ್ಲಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಇದೆ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಇದೆ. ಆದ್ದರಿಂದ ಭಗವದ್ಗೀತೆಯನ್ನು ಕೇವಲ ಒಂದು ಜಾತಿ, ಧರ್ಮ ಒಂದಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ಮಾನವ ಜಾತಿಗೆ ಭಗವದ್ಗೀತೆ ಇರೋದು. ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ ಭಗವದ್ಗೀತೆ ಇರೋದು, ಹೌದಾ? ಅಥವಾ ಒಂದು ಜಾತಿಗೆ ಅದನ್ನು ನಾವು ಸೀಮಿತವಾಗಿ ಇರಿಸಿಬಿಟ್ರೆ ಅದರ ಉದ್ದೇಶ, ಅದು ಹೇಳಿರ್ತಕ್ಕಂಥ ಉದ್ದೇಶವೇ ಏನು ಹರಡೋದಿಲ್ಲ ಅಥವಾ ಉದ್ದೇಶ ಸಾರ್ಥಕ ಆಗೋದಿಲ್ಲ ಅಲ್ಲವೇ ಬಂಧುಗಳೇ? ಆದ್ದರಿಂದ ಭಗವದ್ಗೀತೆಯನ್ನು ಎಲ್ಲರೂ ಸಹ ಪ್ರತಿನಿತ್ಯ ಪಾರಾಯಣ ಮಾಡೋಣ, ಅದರಲ್ಲಿರ್ತಕ್ಕಂಥ ವಿಷಯಗಳನ್ನು ಅರ್ಥವನ್ನು ಮಾಡಿಕೊಳ್ಳೋಣ. ಹಲವಾರು ಪ್ರಶ್ನೆಗಳಿಗೆ ಉತ್ತರ ಇದೆ ಭಗವದ್ಗೀತೆಯಲ್ಲಿ, ಕೃಷ್ಣ ಹೇಳಿಬಿಟ್ಟಿದ್ದಾನೆ, ಹೌದಾ? ಆ ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಇದೆ. ನಾನು ಮುಂದಿನ ದಿನಗಳಲ್ಲಿ ಆ ಭಗವದ್ಗೀತೆಯ ಒಂದೊಂದು ಅಧ್ಯಾಯವನ್ನು, ಅದರಲ್ಲಿರ್ತಕ್ಕಂಥ ಒಂದೊಂದೇ ಶ್ಲೋಕಗಳಿಗೆ ಅರ್ಥವನ್ನು ಸಹ ಹುಡುಕೋದಕ್ಕೆ ಪ್ರಯತ್ನವನ್ನು ಪಡೋಣ ಅಂತ ಹೇಳ್ತಾ, ಭಗವದ್ಗೀತೆ ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ಭಗವದ್ಗೀತೆ ಕೇವಲ ಅರ್ಜುನನಿಗೆ ಮಾತ್ರವಲ್ಲ, ಭಗವದ್ಗೀತೆ ಇರುವುದು ಇಡೀ ಮಾನವ ಕುಲಕ್ಕೆ, ಭಗವದ್ಗೀತೆ ಇರುವುದು ಇಡೀ ಮನುಷ್ಯ ಜಾತಿಯ ಒಳಿತಿಗೆ ಇರ್ತಕ್ಕಂಥದ್ದು ಶ್ರೀಮದ್ ಭಗವದ್ಗೀತೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಸಹ ಕೃಷ್ಣ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಗಳನ್ನು ಸಿದ್ಧಿಸಲಿ, ಯಶ ಸಂಪತ್ತು ಕೀರ್ತಿ ಜಯವನ್ನು ಇತ್ತು ಕರುಣಿಸಲಿ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.